ಹಗರಣ ಆಗಿದೆ ಕುದೂರು BDCC ಬ್ಯಾಂಕಲ್ಲಿ ಅಂತ ಏನು ಹೇಳಿದ್ರು ಇವರು? ಯಾಕಾಯ್ತು ನನ್ನ FIR? ಯಾಕೆ ಸರ್ ಆಯ್ತು ನಿನ್ನೆ FIR? ಪಾಪ ಅವರೆಲ್ಲ ಪ್ರಮಾಣಿಕಂತೆ, ಕೆಲಸ ಮಾಡೋರ ಮೇಲೆ ಅಪಾದನೆ ಮಾಡಬಾರ್ದಂತ. ನಾವು ನಮಗೆ ಈ ಸಹಕಾರ ಕ್ಷೇತ್ರದಲ್ಲಿ ಅವರೊಬ್ಬರು ಮಹಾನ್ ಮೇಧಾವಿಗಳಿದ್ದಾರೆ, ಸಹಕಾರ ರತ್ನ, ಸಂಘೋಷಿತ ಭಾರತ ರತ್ನನೇ ಕೊಡಿಸ್ಬೇಕು ಪಾಪ ಅವ್ರಿಗೆ. ಅವರೊಬ್ಬರು ಭಾಷಣ ಮಾಡ್ತಾರೆ, ಎಲ್ಲೂ ಇಲ್ವಂತ ಅವರು, ಎಲ್ಲೂ ನನ್ನ ಹಸ್ತಕ್ಷೇಪ ಇಲ್ಲ. ಪಾಪ BDCC bank ಕೋಟಿ ಕೋಟಿ ಹಗರಣ ಆಯಿತು, ಅದನ್ನು ನುಂಗ್ ನೀರು ಕುಡಿದ್ರು, ಅದನ್ನು ಮುಚ್ಚಾಕೊಂಡ್ರು, ಅದಕ್ಕೆ ಹೋದ್ರು ಕೋರ್ಟಲ್ಲಿ ಬೇಲ್ ತಗೊಂಡ್ರು, ಬೇಲ್ ಮೇಲೆ ಜಾಮೀನ್ ಮೇಲೆ ಇರೋರು ಮಾತಾಡೋ ಮಾತು. ಭಾಷಣ ನೋಡ್ಬೇಕು, ಹೆಂಗ್ ಭಾಷಣ ಮಾಡ್ತಾರೆ ಇವ್ರ ಯೋಗ್ಯತೆಗಳು. ಅಲ್ಲ ರೀ, ನೀವು ನಾವು ನಮ್ಮ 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 ಕುಟುಂಬ ಅಂತೀರಿ, ನಮ್ಮ ಕುಟುಂಬನ ಈ ಥರ ನಾವು ಜೀವನ ಮಾಡ್ತೀವ ಅಂತ ಯಾರು ಮಾಡಿದ್? ಮತ್ತೆ ಕಳಪೆ ಚಿನ್ನ ಇಕ್ಕಿದ್ಕೋ ಇದರಲ್ಲಿ ಏನ್ ಮಾಡ್ತಿದ್ರಿ ನೀವು? ಏನ್ ಮಾಡ್ತಿದ್ರಿ ಸ್ವಾಮಿ? ಡೈರೆಕ್ಟರ್ ಆಗಿದ್ದರು, ನಿಮ್ಗೆ ಗೊತ್ತಿಲ್ಲದೆ ನಡೀತದ ಅದು? ಕೋಟ್ಯಾಂತರ ರೂಪಾಯಿ ಫ್ರಾಡು, ನಕಲಿ ಚಿನ್ನ ಇಟ್ಬಿಟ್ಟು ಕುದೂರು ಬ್ಯಾಂಕಲ್ಲಿ ನಿಮ್ಗೆ ಗೊತ್ತಿಲ್ಲದೆ ನಡೀತದ? ಇಲ್ಲಿ ಬಂದು ಜನದ ಹತ್ರ ನಾಟಕ ಆಡೋದು, ಅಯ್ಯೋ ನಾವು ಬಿಡ್ತೀವ, ನಾವು ಸಾಚರು, ನಾವು ಅಣ್ತಂದಿರು ಮಾತ್ರ ಸಾಚರು, ಮಿಕ್ಕವರೆಲ್ಲ ಕಳ್ಳರು. ತಾಲೂಕಿನಲ್ಲಿ ರೇವಣ್ಣರು ಕಳ್ಳರು, ಮಂಜಣ್ಣನು ಕಳ್ಳ, ಇವೆಲ್ಲ ಕಳ್ಳರು, ಇವ್ರು ಮಾತ್ರ ಸಾಚರಂತೆ. ಇವ್ರ ಯೋಗ್ಯತೆಗೆ ತೋರ್ಸ್ರಿ. ನಾನು ಒಂದೊಂದು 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 ಪಾಯಿಂಟ್ ಹೇಳ್ತೀನಲ್ರಿ, ನಿಮ್ ತಾಕತ್ತಿದ್ರೆ ಬಂದು ಉತ್ತರ ಕೊಡ್ರಿ. ಕರೀರಿ, ಎಲ್ಲಿಗಾದ್ರೂ ಕರೀರಿ. ನಿಮ್ಗೆ ಆ ದಮ್ಮಿದ್ರೆ, ಆ ಗಡ್ಸಿದ್ರೆ, ಆ ನೈಜತೆ ಇದ್ರೆ, ನಿಮ್ಗೇನು ಆತ್ಮಸಾಕ್ಷಿ ಇದ್ರೆ ಬಂದು ಕೊಡ್ಲಿ ನನಗೆ. ನಾನು ಒಂದೇ ಒಂದು ಅಡಿ, ಒಂದು ಎಕರೆ ಬೇಡ ರೀ, ಒಂದೇ ಒಂದು ಅಡಿ ಎಲ್ಲಾದರೂ ಒತ್ತುವರಿ ಮಾಡಿ ಮಂಜು ಬೋಗಸ್ ಮಾಡಿ ಏನೋ ಒಂದು ಮಾಡಿ ಒಂದು ಕೆಟ್ಟ ಹೆಸರು ತಗೊಂಡು 5 ವರ್ಷದಲ್ಲಿ ಅಂತ ಇವತ್ತೇ ಸರೆಂಡರ್ ಆಗ್ಬಿಡ್ತೀನಿ. ತಾಲೂಕಿನ ಜನಕ್ಕೆ ಇವತ್ತು ಸರೆಂಡರ್ ಆಗ್ಬಿಟ್ಟು ನಾನು ದೊಡ್ಡ ನಮಸ್ಕಾರ ಅವ್ರ ಕ್ಷೇತ್ರ ಬಿಟ್ಟು ಹೋಗ್ತೀನಿ, ರಾಜಕೀಯ ಮಾಡಲ್ಲ ಇನ್ನ ಅಂತ. ಒಂದೇ ಒಂದು ತೋರಿಸ್ರಿ, ಒಂದು ಗುಂಡ್ಪಿನ್ನು ಈ ಮಂಜು ಮೇಲೆ. ನಮ್ಮ ಆಫೀಸ್ ಎದುರುಗಡೆ ರೀ, ಅದ್ಯಾವುದೋ ಆಚಾರ ಸಂಘದ ಜಾಗನ ನಿಮ್ಮ ತಂದೆ ಹೆಸರಲ್ಲಿ ಇತ್ತು ಅಂತೇಳಿ ನಿಮ್ಮ ತಾಯಿ ಹೆಸರಿಗೆ ಖಾತೆ ಮಾಡಿ ಆ ಸುರೇಶ್ಗೆ ಮಾರ್ಬಿಟ್ಟು ದುಡ್ಡು ಲೂಟಿ ಹೊಡೆದಿದ್ರಲ್ರಿ. ಯಾರು ಜನ, ಟೌನ್ ಜನ ಕ್ಯಾಕ್ರಿಸ್ ಮಕ್ಕುಗೆ ಅಲ್ವೇನ್ರಿ ನಿಮ್ಗೆ? ಯಾರ್ದಪ್ಪ ಜಮೀನು? ಯಾವಾಗ ಸಂಪಾದನೆ ಮಾಡಿದ್ರಯ್ಯ ನಿಮ್ಮ ತಂದೆ ಅಂತ ಕೇಳ್ಬೇಕಾ ಬೇಡವಾ?
ಯಾರು ಇವ್ರ ತಾತನ ಆಸ್ತಿ ಮಾರೋರಾ? ಹೌದು ರೀ, ನಮ್ಮ ಪಿತ್ರಾರ್ಜಿತ, ನಮ್ಮ ತಾತಂದು, ನಮ್ಮ ಅಪ್ಪನ ಹೆಸರು ಬಂದಿತ್ತು, ನಮ್ಮ ತಾಯಿ ಹೆಸರು ಮಾಡಿದೆ ಅಂತ ತೋರಿಸಿ ದಾಖಲೆನಾ? ಇದೆಲ್ಲ ಕೇಳಬಾರ್ದು. ಇದೆಲ್ಲ ಕೇಳ್ಬಿಟ್ರೆ ಮಂಜು ಕೆಟ್ಟೋನು. ನಾನು ನೀವು ಕೆಟ್ಟೋನು ಅನ್ನಿ, ಏನು ಬೇಕಾದ್ರೂ ಅನ್ನಿ, ನಾನು ಪ್ರಾಮಾಣಿಕವಾಗಿದ್ದೀನಿ, ನನಗೆ ಧೈರ್ಯ ಇದೆ, ಎಲ್ಲಿ ಬೇಕಾದ್ರೂ ಮಾತಾಡ್ತೀನಿ. ನನ್ನ ಅವಧಿನಲ್ಲಿ ನೀವು ಯಾವುದಾದ್ರೂ ಒಂದೇ ಒಂದು ಕಂಡು ಇವತ್ತರೆಗೂ ಸಹ ಯಾವ ಇಲಾಖೆಯಲ್ಲಿ ಗ್ರಾಂಟ್ ತಂದು ಕೆಲಸ ಮಾಡ್ತಾರೆ, ಒಂದೇ ಒಂದು ಇಲಾಖೆನಲ್ಲೂ ಒಂದು ಇನ್ಫಾರ್ಮೇಶನ್ ಸಿಗ್ತಾ ಇಲ್ಲ ನಮಗೆ. ಅಷ್ಟು ಟೈಟ್ ಮಾಡಿಟ್ಟವ್ರೆ, ಯಾರಿಗೂ ಕೊಡಬಾರ್ದು ಅಂತ, ಎಲ್ಲ ಜನ್ಮ ಜಾಲಾಡ್ತೀವಿ ಅಂತ. ಆದರೂ ಬಿಡ್ತೀನ ನಾನು? ನಾನೊಂಥರ ಜಿಗಣೆ ನನ್ನ ಮಗ, ಗೊತ್ತಿದೆ, ತೆಗಿಸ್ತೀನಿ. ಎಲ್ಲೆಲ್ಲಿ ನಿಮ್ದು ಲೂಪ್ ಹೋಲ್ ಇದೆ, ಎಲ್ಲೆಲ್ಲಿ ನೀವು ಮಾಡ್ತಾ ಇದ್ದೀರಿ, ಯಾರ್ಯಾರು ಹುಡುಗರನ್ನ ಇಟ್ಕೊಂಡಿದ್ದೀರಿ, ಯಾವನೇ ಅವನು ಎಲ್ಲೆಲ್ಲಿ ಎಷ್ಟೆಷ್ಟು ಕಮಿಷನ್ ಎತ್ತಾವನೆ, ಯಾರು ಎಷ್ಟು ಕೆಲಸ ಮಾಡವನೆ, ಎಷ್ಟು ಕಲ್ ಬಿಲ್ ಬರ್ಸವನೆ, ಎಲ್ಲ ಇನ್ಫಾರ್ಮೇಷನ್ ನನ್ಗೆ ಗೊತ್ತಿದೆ.